ಮದುವೆ ಇಂಥದ್ದು ಅವ್ರು ಕಳ್ರೆ ಕಳರು ಮದುವೆ ಆಗೋದು ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಂಚ ಬಿಡು ಯಾಕಂದರೆ ಅವ್ನು ಹನ್ನೆರಡು ವರ್ಷದಿಂದ ಅವರು ಅವ್ರು ಇಬ್ರು ಅವನು ನಮ್ಮನೆಯಲ್ಲೇ ಇದ್ದವ ಹನ್ನೆರಡು ವರ್ಷದಿಂದ ನಮ್ಮ ಮನೇಲ್ಲೇ ಇದ್ದವ ಕಳ್ಳವ ಅವಳು ಕಳರು ಇಬ್ರು ಕಳ್ರಿ ಕಳರು ಮದುವೆ ಆದರು ಅದ್ರ ಬಗ್ಗೆ ನಾನು ಅಡಿಯ ಕ ಇದೇ ಜೋಡಣೆ ಮಾಡ್ಕೊಳ್ಳೋದು ಇದೇ ದೇಶಕ್ಕೆ ದ್ರೋಹ ಮಾಡೋದು ವಂಚನೆ ಮಾಡೋದು ಅವ್ರಿಗೆ ಅದೇ ಕತ್ಬ ಅವಳಿಗೆ ಮರ್ಯಾದೆ ಏನು ಇಲ್ಲ ನಮ್ಮ ಕುಟುಂಬದ ಮಾನ ಮರ್ಯಲು ತೆಗೆದು ಬಿಟ್ಟು ಹಾಂ ಅವಳನ್ನು ಅವಳನ್ನು ಕಂಡ್ರೂ ಆಗೋದಿಲ್ಲ ಅವಳು ಎಂದೂ ಉದ್ದಾರ ಆಗೋದಿಲ್ಲ ಹಾಂ ಮತ್ತು ಅವಳು ಮಾಡುವಂಥ ಕೆಲವು ಕೆಲಸಗಳಿಗೆಲ್ಲ ನಾನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ ಮೋಸ ವಂಚನೆಯಲ್ಲಿ ಇದ್ದಳು ನಾನು ಸ್ವಲ್ಪ ಸತ್ಯ ನ್ಯಾಯ ಧರ್ಮದಲ್ಲಿ ಇರುವನು ಹಾಂ ನನ್ನ ಸತ್ಯ ಧರ್ಮದಲ್ಲಿ ಇರುವನು ಮತ್ತು ನನ್ನ ಹಿರಿಯ ಮಗಳು ಗಾಯತ್ರಿ ಸಹ ಅವಳು ಸಹ ಗೌರವದಿಂದ ಗೌರವದಿಂದ ಮರ್ಯಾದೆಯಿಂದ ಬಾಳುವವಳು ಅವಳು ಎಲ್ಲೋ ಒಂದು ಟೀಚರ್ ಕೆಲಸ ಮಾಡಿಕೊಂಡು ಎಲ್ಲೋ ಶಾಲೆ ಸ್ಕೂಲು ಪಾಠ ಹೊಲಿಗೆ ಮಾಡಿಕೊಂಡು ಜೀವನಾರ್ಥ ಅವಳ ಮೇಲೆ ಒಂದು ಸುಳ್ಳು ಅಪವಾದ ಹಾಕಿದ್ರು ದುಡ್ಡು ದುಡ್ಡು ಅಂತ ಅಂತೇಳಿ ಮತ್ತು ಒಳ್ಳೆಯ ವೇದಿಕೆಗಳಿಗೆ ಸಿಕ್ಕಿತ್ತು ಆ ಒಂದು ಬದಿಕವಾಸ ವೇದಿಕೆ ಇವಳು ಸಿಕ್ಕಿದಾಗ ಇವಳಿಗೆ ಹೇಳೋ ಒಂದು ಒಳ್ಳೆ ಅವಕಾಶ ಇದ್ದಿತ್ತು ಇವಳು ಇಲ್ಲ ಇವಳು ಇವಳದ್ದೇ ಒಂದು ಕೀರ್ತಿ ಬರಬೇಕು ಅಪರ ಇವಳದ್ದೇ ಒಂದು ನಾನು ತಾನೇ ಒಂದು ಮನೆಯನ್ನು ನಡ್ಕೊಂಡು ಹೋಗ್ತಾ ಇದ್ದೇನೆ ನಾನು ನನ್ನ ಈ ಕುಟುಂಬ ನಾನೇ ನಡ್ಕೊಂಡು ಅಂತ ಸುಳ್ಳು ಸುಳ್ಳು ವರದಿಯನ್ನು ಕೊಡ್ತಾಳೆ ಈ ಪಾತ್ರೆ ನಾನು ಈ ಪಾತ್ರೆ ಮುಗಿ ಎಂದಿಗೂ ನಾನು ಕ್ಷಮೆ ಕೊಡುವುದಿಲ್ಲ ಅವಳು ಒಂದು ಕೃಮಿ ಇದ್ದಂಗೆ ದೇಶಕ್ಕೆ ಮಾದಕ್ಕವಳು ಮತ್ತೆ ಅವಳು ಮಾಡುವಂಥ ಎಲ್ಲ ಕೃತ್ಯಗಳನ್ನು ಈ ಗೋವಿಂದ ಐದು ಕೋಟಿ ಗೋವಿಂದ ಪೂಜೆ ಹಗರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ಸಾಬೀತಾಗಿದೆ ಅದು ಅದರಳಿ ಮತ್ತೆ ಅವಳಿಗೆ ಈ ಈ ಕೋಟಿ ಹಣವನ್ನು ಹೊಡೆದ ಕಾರಣ ಮತ್ತು ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ಎಲ್ಲ ಡಿವೈಡ್ ಮಾಡಿ ಆ ಕೋಟಿ ಕೋಟಿ ಹಣ ಹೊಡೆದ ಡಿವೈಡ್ ಲಕ್ಷ ಲಕ್ಷ ಡಿವೈಡ್ ಮಾಡಿ ನನ್ನ ಹೆಸರು ನನ್ನ ಹೆಂಡತಿ ಹೆಸರಲ್ಲಿ ಮತ್ತು ಶ್ರೀಕಾಂತ್ ಹೆಸರಲ್ಲಿ ಚೈತನ ಹೆಸರಲ್ಲಿ ಹೀಗೆ ಪಡ್ಡೆ ಹುಡುಗರ ಹೆಸರನ್ನೆಲ್ಲ ಡಿಪಾಸಿಟ್ ಮಾಡಿ ಆ ಡಿಪಾಸಿಟ್ ಮಾಡಿದ ಬಾಂಡ ಮೇಲೆ ಮತ್ತು ಸಾಲ ತೆಗೆದು ಆ ಸಾಲ ಆ ಸಾಲದಿಂದ ಬರುವ ಬಡ್ಡಿಯಲ್ಲಿ ಇವಳು ವಂಚನೆ ಮಾಡಿದ್ದಾರೆ ವಂಚನೆ ಮಾಡಿ ತಿಂತಾ ಇದ್ದಾರೆ ಮತ್ತು ಇವಳು ಈ ದೇಶಕ್ಕೊಂದು ಇವಳು ಮತ್ತು ಇವಳು ನನ್ನ ಮಗಳಂತ ಹೇಳ್ಕೊಂಡು ನಾಚಿ ಆಗ್ತದೆ ಆತಿ ಹುಡುಗಿ ಇವಳು ಎಂದಿಗೂ ಜೀವಮಾನ ಇವಳು ಯಾವತ್ತೂ ನಮ್ಮ ನಮ್ಮ ಬಾಳಿನಲ್ಲಿ ಬರಲೇ ಕೂಡುದು ಇಂಥವರಿಗೆಲ್ಲ ಜನ ಸಪೋರ್ಟ್ ಕೊಡ್ತಾರಲ್ಲ ಇದು ಅವಳೊಂದು ಕ್ರಿಮಿನಲ್ ಜನ ಇದಕ್ಕೆ ಮನ್ನಣೆ ಕೊಡಬಾರದು ಮತ್ತು ಅವಳ ಸುಳ್ಳು ಹೇಳಿಕೆ ವರದಿಗಳಿಗೆ ಯಾವುದೇ ಮನ್ನಣೆ ಕೊಡಬಾರದು ಅವಳು ಒಂದು ಮತ್ತು ಅವಳು ಮತ್ತು ಬೇರೆ ಮಾಡಬೇಡದೆಲ್ಲ ಕಟ್ಟೆಗಳು ಮಾಡಿದೆ ಸೈನಿಕರಿಗೆ ದುಡ್ಡು ಕೊಟ್ಟು ಒಂದು ಒಂದು ಹೆಮ್ಮೆ ಆದರೆ ಅವಳು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದಿದ್ರೆ ಅಥವಾ ಸ್ವಂತ ದುಡ್ಡಿನವರು ಕಷ್ಟಪಟ್ಟು ಕಷ್ಟಪಟ್ಟ ದುಡ್ಡಿನ ಒಂದು ಐವತ್ತು ಸಾವಿರ ಕೊಟ್ಟಿದ್ದು ನನಗೆ ಸಂತೋಷ ಇತ್ತು ಇದು ಯಾರದ ತಲೆಬರು ದುಡ್ಡಿನಲ್ಲಿ ಕೊಡುವುದು ನ್ಯಾಯ ಮಾಡ್ತಾರೆ ಗೋವಿಂದ ಪೂಜೆ ಐದು ಕೋಟಿ ಕೋಟಿ ಏಳೆಂಟು ಕೋಟಿ ಹೊಡೆದಿದ್ದಾಳೆ ಅದರಿಂದ ಗೋವಿಂದ ಪೂಜೆ ವರ್ಷ ಹೇಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಪಾಪ ಅವರಿಗೂ ಸಹ ಈ ಹಗರಣದಲ್ಲಿ ಅವರಿಗೂ ನ್ಯಾಯ ಸಿಗುವಾಗ ದೊಡ್ಡ ಮಗಳು ಸುಮ್ಮನೆ ನನ್ನ ದೊಡ್ಡ ಮಗಳೇನಂದರೆ ಅವಳು ಮರ್ಯಾದೆಯಿಂದ ಬರ್ತಾಳೆ ಬದುಕ್ತಾಳೆ ಮರ್ಯಾದೆಯಿಂದ ಬಾಡ್ತಾರೆ ಮತ್ತು ನನ್ನ ದೊಡ್ಡ ಮಕ್ಕಳನ್ನ ಕಂಡ್ರೆ ನನ್ನ ನನ್ನ ಹೆಂಡತಿಗೆ ಆಗುವುದಿಲ್ಲ ಅಂದರೆ ಅವಳ ತೈತನ ತಾಯಿಗೆ ಆಗುವುದಿಲ್ಲ ಅಂದರೆ ಅವಳು ಮರ್ಯಾದೆಯಿಂದ ಬಾಡ್ತಾಳೆ ಹಾಗೆ ಮೋಸ ವಂಚನೆ ಮಾಡುವಳಲ್ಲ ಹಾಂ ಹಾಗೆ ಮೋಸ ವಂಚನೆ ಮಾಡುವಳ ಮಾಡುವಳಲ್ಲ ಅವಳು ಎಲ್ಲೋ ಒಂದು ಶಾಲೆ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹುಡುಗಿ ಮಾಡಿಕೊಂಡು ಗೀಟ ಹೇಳ್ಕೊಂಡು ಮರ್ಯಾದೆಯಿಂದ ಗೌರವದಿಂದ ನನ್ನಾಗಿ ಛಲವಾದಿ ಅವಳು ನಾನು ಗೌರವದಿಂದ ಬದುಕಬೇಕು ಗೌರವದಿಂದ ಬಾಳಬೇಕು ನಮ್ಮ ತಂದೆಗೆ ಒಂದು ಹೆಸರು ತಲು ಅದು ನಮ್ಮ ನನ್ನ ತಂದೆ ಬಾಲ ನಾಯಕ ಅವರು ಗೌರವ ಮಾಸ್ಟರ್ ಆಗಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಟ್ಟ ನನ್ನ ತಂದೆ ಜೀವನಂತ ಬಾಲ್ಯ ಮಾಡಿಸ್ರು ನನ್ನ ತಂದೆ ತುಂಬ ಹೆಸರುವಾಸಿ ಆದರು ಆ ಅಜ್ಜನ ಹೆಸರು ಉಳಿಸ್ಬೋದು ನನ್ನ ಹಿರಿಮಗಳು ಅದು ಕರ್ತವ್ಯ ಅದನ್ನು ನನ್ನ ಭಾವನೆ ಇಟ್ಟುಕೊಂಡು ನನ್ನ ಅಜ್ಜ ಗೌರವದಿಂದ ಬರೆದಿದ್ರು ನನ್ನ ಅಪ್ಪನೂ ಏನೋ ನಾನೇನೋ ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದೋಸೆ ಹೊಯ್ಕೊಂಡು ಟೀ ಕಾಫಿ ಮಾಡಿಕೊಂಡು ಈ ಹೋಟೆಲ್ ಗ್ಲಾಸ್ ತೊಳ್ಕೊಂಡು ಜೀವನ ಮತ್ತೆ ಒಂದು ಸತ್ ಅನ್ನ ಹಾಕೋ ಯೋಗ್ಯತೆ ಇವಳಿಗಿಲ್ಲ ಇವಳು ಜನ್ಮತ್ತೆ ನನ್ನ ಹೆಂಟಿ ಇದ್ದಲ್ಲ ಅವಳು ಬ ಅವಳು ಮನೆ ತ ಕೋಟಿ ಕೋಟಿ ಗೊಂದಬ ಐದು ಕೋಟಿ ಹಾಕೋಣದಲ್ಲಿ ಕೋಟಿ ಕೋಟಿ ಹಣ ಹೊಡೆದಲ್ಲ ಆ ಹಣ ತಂದು ಇವಳು ಕೈ ಕೊಟ್ಟಿದ್ದಾಳೆ ಅದರಿಂದ ಇವಳು ಮೆರಿತಾಳೆ ಇವಳಿಗೆ ಗಂಡ ಬೇಡ ಮಕ್ಕಳ ಬೇಡ ಗಂಡನ ಗೌರವ ಮನೆತನ ಬೇಡ ಇವಳಿಗೆ ಗಂಡನನ್ನು ಕಟ್ಟಿಕೊಂಡು ಸ್ವಾಭಿಮಾನದಿಂದ ಬದುಕಬೇಕು ಅಂದ್ರೆ ಮನೆಯಿಂದ ಬರಬೇಕು ಅಂದ್ರೆ ಅವಳಿಗೆ ಇದಿಲ್ಲ ಮಗಳಿಗೆ ಸಪೋರ್ಟ್ ಕೊಡ್ತಾ ಹೋದ ಹಾಗೆ ಅವಳಿಗೆ ಐದು ಐದು ಕೋಟಿ ಐದು ಕೋಟಿ ರೂಪಾಯಿ ಹಗರಣದಲ್ಲಿ ಮನೆಯಲ್ಲೇ ಹಣದ ರಾಶಿ ಹೇಳಿ ಆಗ್ತಿತ್ತು ಮಗಳೇ ನೀನು ಮಾಡಿ ತಪ್ಪು ಅಂತ ಎಂದು ಮಗಳಿಗೆ ಹೇಳಿದವಳಲ್ಲ ಇವಳು ಸಹ ಒಟ್ಟಿಗೆ ನಾಚಿಕೆ ಬಿಟ್ಟು ಕುಟುಂಬ ಅದು ಇವಳು ಹಿಂದೆ ಇವಳು ತಂದೆ ತಾಯಿ ಕುಟುಂಬ ಒಳ್ಳೇದಿತ್ತಿತ್ತು ನಮಗೊಂದು ಹೆಸರು ಅದು ಈಗ ನೀಚ ನೀಚ ಬುದ್ಧಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾಳೆ ಅವಳಿಗೆ ಏನೇ ಮಾಡ್ರು ಅವಳು ಏನೇ ಮಾಡ್ರು ಅವಳನ್ನ ಹೋಗೋದು ಅವಳಿಗೆ ಸಪೋರ್ಟ್ ಕೊಡು ಇಂಥವರ ಇಂಥ ತಾಯಿ ಮಗಳು ಇಂಥ ತಾಯಿ ಮಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಬಿಗುವಾಸ ಕಾರ್ಯಕ್ರಮದಲ್ಲಿ ನಂಗೆ ಹೇಳೋಕೆ ಅಂದರೆ ನನ್ನ ಮಗಳು ನಂಗೆ ಗೊತ್ತು ನಂಗೆ ಗೊತ್ತಿಲ್ಲದೆ ಹೋದವರು ಮನೆ ರಾತ್ರಿ ಬೀಗ ಹಾಕ್ಕೊಂಡು ರಾತ್ರಿ ರಾತ್ರಿ ಬೀಗೊಂಡು ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ ರಾತ್ರಿ ರಾತ್ರಿ ಬಂದರೆ ಮನೆ ಬೀಗ ಹಾಕ್ಕೊಂಡು ಇವರಷ್ಟಿಗೆ ಇವ್ರು ಹೋದ್ರು ನಂಗೆ ಹೇಳ್ದಿಲ್ಲ ನನ್ನ ಗಮನಕ್ಕೆ ಹೇಳಲಿಲ್ಲ ನಾನು ಜಗಲೀಸ್ ನನ್ನ ಮನೆ ದೊಡ್ಡ ದೊಡ್ಡ ನಾನು ಕಟ್ಟಿದ್ದೆ ಮನೆಯಲ್ಲೇ ನನಗೆ ನನ್ನ ಮನೆ ಬೀಗ ಹಾಕ್ಕೊಂಡು ನನಗೆ ಹೇಳಿದೆ ಇವರು ಬಿಗ್ ಭಾಷೆಗೆ ಹೋಗಿದ್ದಾರೆ ಅದು ಬಿಗ್ ಭಾಷೆ ಮದುವೆ ಯಾಕ್ರೆ ಅಂತ ಇವರು ಕ ಮದುವೆ ಯಾಕೆ ಇರ್ತಾರೆ ಅವ್ರಿಗೆ ಮಾತು ಮರೆಯೋದಿಲ್ಲ ನಾನು ಮರ್ಯಾದಿಸ್ತಲ್ಲ ನನ್ನನ್ನು ಕರೆದು ಇವರಿಗೆ ಸಿಂಪತಿ ಸಿಗೋದಿಲ್ಲಲ್ಲ ಇವರು ಗೌರವಕ್ಕೆ ಇವರು ಮಾಡುವ ಕಳ್ಳ ಕೆಲಸ ಎಲ್ಲ ಹೊರಗೆ ಬರ್ತದಲ್ಲ ನಾನು ಸತ್ಯನಾಯಕಿಗೇ ಇಲ್ಲ ನನ್ನ ಒಪ್ಪಿಗೆ ಇಲ್ಲ ಯಾಕಂದ್ರೆ ಅಮ್ಮನ್ನು ಕಲ್ಲ ಅವಳು ಕಳ್ಳು ಇವರು ಕಡ್ರೆ ಕಡ್ರೆ ಮದುವೆಯಾಗಿದೆ ಇವರು ಎಲ್ಲಿ ಯಾರು ತಲೆ ಹೊಡಿಬೇಕು ಅನ್ನೋದೇ ಇವರು ಇರ್ತಾರೆ ಇವರು ಯಾರು ತಲೆ ಹೊಡೆಯೋದು ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನಿಗಳ ತಂದೆ ತಂದೆ ಇರಬೇಕಿತ್ತು ಇಲ್ಲ ನಾನು ನಾನು ಇಲ್ಲ ಆದ್ರೆ ನಾನು ಇದ್ದೆ ಅನ್ನೋ ತರ ಬೇರೆ ಬೇರೆ ಇವರು ವ್ಯಾಪಾರದಲ್ಲಿ ಅವರು ತೋರಿಸಿ ಇರಬಹುದು ಅದನ್ನು ನಿಜವಾಗಿಯೇ ನಾನಲ್ಲ ಮದುವೆ ನೋಡಿದ್ರೆ ಅಲ್ಲ ನನಗೆ ತಂದೆ ಇಲ್ಲದ ಹುಡುಗಿ ಯಾರು ಒಬ್ಬರು ವಿಡಿಯೋ ಕಮೆಂಟ್ ಹೇಳಿಕೆ ಕೊಟ್ಟಿದ್ದಾರೆ ತಂದೆ ಇಲ್ಲ ಅಂತ ಹೇಳುವ ಏನು ಕಾರಣ ತಂದೆಯನ್ನು ನೋಡಿದಾರ ಅಥವಾ ತಂದೆಯನ್ನು ವಿಚಾರಣೆ ಮಾಡಿದಾರ ಸುಳ್ಳು ಸುಳ್ಳು ವರದಿಯನ್ನು ಕೊಡಬೇಡಿ ವಿಡಿಯೋದವರು ಯಾಕಂದರೆ ಸ್ವಂತ ಜನ್ಮ ಕೊಟ್ಟ ತಂದೆಯೇ ಜೀವಂತವಾಗಿ ಇರುವಾಗ ಅವರು ತಂದೆ ಇಲ್ಲ ಅಂತ ಹೇಳಿ ಕೊ ಹೇಳಿಕೆ ಕೊಟ್ಟಿದ್ದಾರಲ್ಲ ಅದು ತಪ್ಪು ಆ ತಪ್ಪು ಮಾಹಿತಿ ಇವಳ ತಪ್ಪು ಮಾಹಿತಿಗೆ ಯಾರು ಹಾಂ ತಪ್ಪು ಮಾಹಿತಿಗೆ ಯಾರು ಇದು ಮಾ ಹೇಳಿಕೆ ಕೊಡಬೇಡಿ ಕ್ಷಮಿಸ್ತೀರ ಖಂಡಿತ ನನ್ನ ಕ್ಷಮೆ ಯಾಕಂದರೆ ಅಷ್ಟು ಕಠೂರ ಅವಳು ಪಾಪಿ ಅವಳು ನನ್ನ ಕುಟುಂಬದಲ್ಲಿ ಹ್ಯಾ ಹುಟ್ಟಿದ್ಲು ಯಾವ ಮನೆ ಯಾವ ಹೆಣ್ಣು ಮನೆ ಮನೆ ಯಾವ ಕುಟುಂಬದಲ್ಲಿ ಇಂಥ ಹೆಣ್ಣು ಹುಟ್ಟಬಾರದು ಹಾಂ ಮತ್ತು ಹೇಳ್ಕೊಂಡು ಸುಳ್ಳು ಸುಳ್ಳು ಎಲ್ಲ ಹೇಳಿದು ಸುಳ್ಳು ಅವಳು ಬಿಗ್ ಬಾಸಲ್ಲಿ ಅಥವಾ ಕೆಲ ಯಾವುದೋ ಒಂದು ಟಿ ವಿ ಕಾರ್ಯಕ್ರಮದ ಎಲ್ಲ ಇವಳ ಬಗ್ಗೆ ಹೆಮ್ಮೆ ಕೊಡ್ತಾರೆ ದಯವಿಟ್ಟು ಅವಳ ಬಗ್ಗೆ ಎಲ್ಲೂ ಹೆಮ್ಮೆ ಹೇಳಿಕೆಯನ್ನು ಕೊಡಬೇಕು ನನಗೆ ಬಿಗ್ ಬಾಸ್ ಹೋದ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಯಾಕಂದರೆ ಅವ್ರು ನನ್ನ ಹೆಂಡತಿ ಮನೆ ಬೀಗ ಹಾಕ್ಕೊಂಡು ನಾನು ಕಟ್ಟಿದ್ದ ಮನೆ ನಾನೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇಪ್ಪತ್ತೈದು ವರ್ಷ ಹಿಂದೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ ನಾನು ಕಟ್ಟಿದ ಮನೆಯೇ ನನ್ನನ್ನು ಹೊರಗಡೆ ಜಗಲಿ ಮನಸಿ ನಾನು ಕೆಲಸಕ್ಕೆ ಹೋಗಿ ಬರೋ ರಾತ್ರಿ ಒಂದು ಹತ್ತು ಗಂಟೆ ಆಗಿರ್ಬೋದು ಅಲ್ಲೇ ಅಲ್ಲೇ ಹೋಟ್ಲಲ್ಲಿದ್ದೆ ಅದು ಕುಂದಾಪುರ ಹೋಟ್ಲಲ್ಲೇ ನಾನು ಕೆ ಎಸ್ ಆರ್ ಟಿ ಸಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ ಒಳಗಡೆ ಕೌಂಟ್ ಕೆಲಸ ಮಾಡ್ತಿದ್ದೆ ಇವರು ನನಗೆ ವಿಷಯನೇ ಹೇಳದೆ ತಾಯಿ ಮಗಳು ಇವರಲ್ಲಿ ಮನೆ ಬೀಗ ಹಾಕ್ಕೊಂಡು ಬೀಗ ಕೀ ಸಹ ಹಿಡ್ಕೊಂಡು ಹೋಗಿದ್ದಾರೆ ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ್ದೆ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನೋ ಲೆಕ್ಕದಲ್ಲಿ ಇವರೇ ಕಟ್ಟಿದ್ರು ನನ್ನ ಲೆಕ್ಕದಲ್ಲಿ ನನ್ನ ಹೊಡೆ ಜಗಳಿಯಲ್ಲಿ ಮಚ್ಚಂಗೆ ಮಾಡಿ ಒಂದು ಥರದ ಅನ್ನ ನನಗೆ ಇಲ್ಲಿ ಸಹ ಕೊಡದೆ ಒಂದು ಒಂದು ಗ್ಲಾಸ್ ನೀರು ಕೊಡದೆ ತನ್ನ ಇವರು ರಾತ್ರಿ ಹೋಗಿದ್ದಾರೆ ನಾನು ಮತ್ತು ಬಿಗ್ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬರು ನನಗೆ ಗೊತ್ತಾಯಿತು ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ ಹಾಂ ಬಿಗ್ ಬಾಸಿಗೆ ಹೋಗಿದ್ದಾರೆ ಮತ್ತು ಬಿಗ್ ಭಾಷೆ ಹಾಂ ಇಲ್ಲ ನನ್ನ ಯಾವುದೂ ಅವ್ರು ಕರೆಯಿಲ್ಲ ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ ಅವಳು ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳೋದು ದ್ವೇಷ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ ಇವಳು ಏನಾದ್ರೂ ಇವಳು ಕಳ್ಳಾಟಿಗರಲ್ಲರೂ ನಾನು ಹೇಳಿ ಬಿಡ್ತನೋ ಅಪ್ಪನ ಅಪ್ಪನ ಮುಖ ತೋರಿಸ್ದೆ ಆ ಗನ್ಸ ಅದಕ್ಕೆ ಮಾನ ಎಲ್ಲ ಮರಿದ ಅದು ನನ್ನ ಬಗ್ಗೆ ಎಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ ಅಂದರೆ ಚೈತ್ರ ಮಗಳು ಚೈತ್ರ ಮಗಳು ಅಂದರೆ ನಾನು ನನ್ನ ಮಗಳಂತ ಹೇಳ್ತೇನೆ ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೂ ದ್ವೇಷ ಸಾರು ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೋಳಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾರೆ ಯಾರು ಹಂಗಿಲ್ಲ ಯಾರು ಸ್ವಾಭಿಮಾನ ನಮ್ಮ ಮದುವೆಗೆ ಮದುವೆ ಅಂದರೆ ಮದುವೆ ಅಂತ ಹೋಗುದು ಮಾರ ಆ ನಾಕಿಕೆಟ್ಟ ಅವಳಿಗೆ ನಾಚಿಕೆಲ್ಲ ಅವನು ಕಲ್ಲ ಅವಳು ಕಟ್ಟ ಅವಳು ಕುಟುಂಬದೂ ಸಾಧ್ಯ ಇರ್ತಾರೆ ಕಳ್ರೆ ಕಡ್ರೂ ಕಡ್ರಿ ಮದುವೆ ಆದರೆ ಹನ್ನೆರಡು ವರ್ಷ ನಮ್ಮ ಮನೆಯಲ್ಲೇ ನಮ್ಮನೇಲೆ ನಾಯಿ ಥರ ಅನ್ನ ತಿಂದ ಒಂದು ತನ್ನ ಮನೆ ಅಂತ ಅಧಿಕಾರ ಇದ್ದವ ಇವಳು ಸಹ ಅವನು ಒಳಗಡೆ ಕಟ್ಸೋದು ತಾಯಿ ಅತ್ತೇನು ನನ್ನ ಹೆಂಡಿತವಾಗೆ ಅವನಿಗೆ ಏನು ಅನ್ನ ಹಾಕೋದೇನು ಅವನಿಗೆ ಟೀ ಕಾಫಿ ಕೊಡೋದೇನು ಗಂಡನಿಗೆ ಒಂದು ಸುತ್ತ ಅನ್ನ ಹಾಕೋದು ಒಂದು ಅನ್ನ ಹಾಕಿದವಳು ಅಲ್ಲ ಒಂದು ಚಹಾ ಮಾರಿ ಅಲ್ಲ ನಾನು ಮನೆ ಬಂದರೆ ಒಂಥರ ಬಾಳೆ ಕುಸುಗಳು ಗೋರಗೋರನ್ನದು ಇವರು ಕೆಲಸಕ್ಕೆ ಹೋಗೋದಿಲ್ಲ ಎಲ್ಲರೂ ಯಾರಾದರೂ ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರುವುದು ಅದರ ನನಗೆ ಬೇಜಾರಾದ್ರೆ ನನಗೆಲ್ಲೋ ಬೇಜಾರಾಯ್ತು ನನಗೆ ಎಲ್ಲೂ ಮನಸ್ಸು ಸ್ಥಾನ ಸಿಗ್ತದೆ ನನಗೆ ಹೋಗ್ತಿದ್ದೆ ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ ಅದು ಅದನ್ನು ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕೂಡ ನನ್ನ ಅಕ್ಕನ ಕೊಟ್ಟು ನಮ್ಮ ಮನೆಗೆ ಹೋಗ್ತಿದ್ದೆ ಮದುವೆಗೆ ಆಮಂತ್ರಣ ಇತ್ತು ನನ್ನ ಮದುವೆಗೆ ಆಮಂತ್ರಣದ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು ನೀವು ಮದುವೆಗೆ ಬರ್ದು ನಂಗೆ ಐದು ಲಕ್ಷ ಹಣ ಕೊಡ್ಬೇಕು ನಂಗೆ ಡಿಮ್ಯಾಂಡ್ ಚೈತ್ರ ಯಾರು ಚೈತ್ರ ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರು ನೀವು ಮದುವೆ ಬನ್ನಿ ಇದನ್ನ ನಾನು ಐದು ಲಕ್ಷ ಹಣ ಈಗ ಕೊಡೋದಾದರೆ ನಾನು ನಂಗೆ ಅಗತ್ಯ ಇಲ್ಲ ಇಂಥ ಮಕ್ಕಳು ಹಾಂ ಅಪ್ಪ ನೀವು ಒಳ್ಳೆಯ ರೀತಿಯಾಗಿ ಬಂದು ನೀವು ದುಡ್ಡು ಕೊಡಬೇಕು ನಿಮ್ಮನ್ನು ಗೌರವದಿಂದ ನಾನು ಕರೆದಿದ್ದಿದ್ರೆ ಆಶೀರ್ವಾದ ಮಾಡಿದೆ ಖಂಡಿತ ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಿಲ್ಲ ತಂದೆಯಿಲ್ಲದ ಮೂಗಂತ ತಂದೆಯಿಲ್ಲದ ಅಂತ ಯಾರು ಒಬ್ಬ ವಿಡಿಯೋ ತಗೊಂಡು ಕಮ್ಮಿಂಟ್ ಕೊಟ್ಟಿದ್ದಾನೆ ಸುಳ್ಳು ಹಾಡಿಕೆ ಕೊಟ್ಟಿದ್ದಾನೆ ತಂದೆಯಿಲ್ಲದ ಮೂಗಳಂತೆ ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು ನಾನು ತಂದೆ ಅಂತ ಕಮ್ಮಿ ಸುಳ್ಳು ಹಡಿಕೆ ಕೊಟ್ಟಿದ್ದಲ್ಲ ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಈಗ ಬಂದರೆ ಆಶೀರ್ವಾದ ಮಾಡಿ ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ ಅವರು ನನ್ನ ಅಂಥ ಗೋಜ್ ಐದು ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು ನನ್ನ ಕುಟುಂಬದ ಇಡೀ ಕುಟುಂಬ ಮಾನವ ಮರ್ಯಾದೆಗೆ ತೆಗೆದ್ರು ಹಾಂ ನನ್ನ ತಂದೆ ಹೆಸರಿಗೆ ತಂದರು ನನ್ನ ಹೆಸರಿಗೂ ತಂದರು ನನ್ನ ಮಗಳು ನನ್ನ ಮಗಳು ಬ ಒಳ್ಳೆ ರೀತಿಯ ಬಾಳೆ ನನ್ನ ನನ್ನೊಂದು ಇಡೀ ಮಗಳು ಬದುಕನ್ನೇ ಹಾಳು ಮಾಡಿ ಸರ್ವ ನಾಶ ಮಾಡಿಬಿಟ್ರು ಅವಳಿಗೆಲ್ಲರೂ ಬಿಕ್ಕಿ ಬರೋದ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೋಳಿಲ್ಲ ಅನ್ನೋ ಒಂದು ಮಾತುಗಳು ಹೇಳುವ ಅವಕಾಶ ಇದ್ದಿತ್ತು ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹತ್ತಿರ ಮೇಲೆ ಬರತ್ತಲ್ಲ ಅವಳ ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ ಇವಳಿಗೆ ಶಿಫಾರಸು ಬೇಕು ಮತ್ತು ಎಲ್ಲಗೂ ಕೋಟಿ ಕೋಟಿ ಯಾರ ಹತ್ರ ಕೋಟಿ ಕೋಟಿ ಹಣ ಉಂಟು ಹತ್ರ ಒಂದು ಲಕ್ಷ ಹಣ ಇರಲಿ ಮತ್ತು ಅವನು ಮೀನು ಉಡು ಉಡುಪಿಯಲ್ಲಿ ಒಬ್ಬ ಮೀನು ಮಾರುವ ಐದು ಲಕ್ಷ ವಂಚನೆ ಮಾಡಿದ್ದಾರೆ ಪಾಪ ಅವನೇನು ಒಂದು ಮೀನು ಮಾಡಿಕೊಂಡು ಜೀವನ ಮಾಡ್ತಿದ್ದೆ ಅವನಿಗೆ ಅತ್ಯುಚ್ಚಾರ ಅತ್ಯಚ್ಚಾರ ಕೇಸ್ ಆಗ್ತದೆ ಅಂತೇಳಿ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಇಂಥ ಇಂಥ ಎಲ್ಲ ಕರ್ತೀವಿ ಮನೆ ಅವಳು ಅವಳು ಮನೇಲಿ ನೋಡ್ಕೊಂಡು ಸಂತ ನಾನು ನಾನೇ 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 ಮನೆಯಲ್ಲಿ ಇದ್ದೇನೆ ಇವರಿಗೆ ನನ್ನ ಇಪ್ಪತ್ತೈದು ವರ್ಷದಿಂದ ನಾನು ಮನೆ ಬಾಡಿಗೆ ಕೊಟ್ಟಿದ್ದೆ ನಾನು ಸಂತ ಕೊಟ್ಟಿದ್ದೆ ಮನೆ ಆವಾಗ ಆ ಕಾದ್ರೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದೆ ಆ ಮನೆ ಬಾಡಿಗೆ ನಾನು ಹೆಂಡತಿ ಬಿಡ್ತಿದೆ ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಬರ್ತಿದೆ ಗ್ಯಾರೇಜ್ ಬಾಡಿಗೆ ಒಂದು ನಾಲ್ಕು ಸಾವಿರ ಬರ್ತಿದ್ದೆ ತಿಂಗಳು ಹನ್ನೆರಡು ಸಾವಿರ ಅದ ಇತ್ತು ಮತ್ತು ಇಪ್ಪತ್ತೈದು ಹದಿನೈದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರಗಳಿತ್ತು ಅದರಲ್ಲೂ ಉದ್ಬೋತಿ ಬಂದು ಗಂಡಾಲ ಮರೆ ನನ್ನ ಹೆಂಟು ಜೀವನ ಮತ್ತಿದ್ದ ಮತ್ತು ಇವ್ ಇವಳಿಂದ ಮನೆ ಜೀವನ ನಡಿಲಿಲ್ಲ ಇವಳು ಒಂದು ರೂಪಾಯಿ ಕೊಡುವ ಯೋಗ್ಯತೆ ಇವಳಿಗೆ ಇಲ್ಲ ಸೈನಿಕರಿಗೆ ದುಡ್ಡು ಕೊಟ್ಟು ಸೈನಿಕರಿಗೆ ದುಡ್ಡು ಕೊಟ್ಟರು ಸಂತೋಷವೇ ನನ್ನಲ್ಲ ಅಂತ ಹೇಳುವುದಿಲ್ಲ ಅದು ಅದು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದೀರ ಅಥವಾ ತಂದೆ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡು ಗೌರವದಿಂದ ಅವ್ರನ್ನ ಬಾಳಿಸ್ಕೊಂಡು ಹೋಗಿದ್ದರೆ ಅವ್ರಿಗೆ ಒಂದು ತರದ ಅನ್ನ ಕೊಟ್ಟಿದೆ ಅದು ನಾನು ಹೆಮ್ಮೆ ಪಡ್ತೇನೆ ಇವಳನ್ನು ತಂದೆಗೆ ದ್ರೋಹ ಮಾಡ್ಕೊಂಡು ಒಂದು ಅನ್ನ ಕೊಡೋ ಯೋಗ್ಯತೆ ಇಲ್ಲದೆ ಇವಳಿ ಅಂತ ಜೇಷವಿ ಸೇವೆ ಈ ಜೇಷ್ಯ ನಾನು ಸೇವೆ ಒಪ್ಪುವುದಿಲ್ಲ ಇದು ಹಾಂ ನನ್ನ ಹೆಸರು ಬಾಲಕೃಷ್ಣ ಕೃಷ್ಣ ಈ ಸೇವೆ ಬಗ್ಗೆ ನಾನು ಈಗ ನಾನು ಕೆಲಸ ಮಾಡ್ತೀವಿ ನಾ ಕೆಲಸ ಮಾಡ್ತೀನಿ ಮಂಗ್ಳೂರು ಜನಪ್ರಿಯ ಆಸ್ಪತ್ರೆ ದೋಷ ಕೆಲಸ ಮಾಡ್ತೀನಿ ಜನಪ್ರಿಯ ಹೋಟೆಲ್ ಜನಪ್ರಿಯ ಅನ್ನಪೂರ್ಣ ಹೋಟೆಲ್ ಹೋಗಲಿಲ್ಲ ಬಂದರೆ ಇವಳಿಗೆ ಹದಿನೈದು ಲಕ್ಷ ಅಂತ ಸುಳ್ಳು ಅಪಾದ ಮಾಡಿದ್ದಾರೆ ಅದು ಅವ್ರು ಕೊಟ್ಟದ್ದು ಸುಳ್ಳು

ಹದಿನೈದು ಲಕ್ಷ ಅವ್ರಿಗೆ ಕೊಡಲಿಲ್ಲ ಅದನ್ನು ಅಪ್ರಾಚಾರ ಮಾಡಿದ್ರು ನನ್ನ ಅಕ್ಕನೇ ಕೊಡಲಿ ಅಂತ ಸಿ ಸಿ ಬಿ ಅವರು ತನಿಖೆ ಆಗುವಾಗ ನನ್ನ ಅಕ್ಕನಿಗೆ ಹದಿನೈದು ಲಕ್ಷ ಕೊಡಲಿ ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ ಅದು ಸುಳ್ಳು ಅದು ಅವರು ಕೊಡಲಿಲ್ಲ ಅವರು ಸುಳ್ಳು ಏನಾದರೂ ಅವರಿಗೆ ಕೊಟ್ಟು ಆಚಿಕೆ ಬಿಟ್ಟ ಹೆಣ್ಣು ಅವಳಿಗೆ ಒಂದು ತಂದೆಗೆ ಒಂದು ತುತ್ತು ಅನ್ನ ಹಾಕೋಷ್ಟು ಹೋಗಿತ್ತು ಇಲ್ಲದವಳು ಇವ್ರು ದೇಶ ಸೇವೆ ಹೇಗೆ ಮಾಡೋ ಸಾಧ್ಯ ಜೇಷ್ಠ ಸೇವೆ ಮಾಡೋದು ಹೌದು ಯಾಕೆಂದರೆ ತಂದೆಯನ್ನು ತಾಯಿನ ಚೆನ್ನಾಗಿ ನೋಡಿಕೊಂಡು ಅಕ್ಕ ತಂಗಿದೀರನ್ನು ಹೊಂದಿಕೊಂಡು ಅವರು ಅವರಿಗೆ ಸಹಾಯ ಮಾಡ್ತಾ ಬಂದದಿದ್ದರೆ ಅದರಲ್ಲಿ ಏನಾದರೂ ಕಷ್ಟಪಟ್ಟ ಹಣದಲ್ಲಿ ಏನಾದರು ಇವರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದು ಬಿಸ್ನೆಸ್ ಮ್ಯಾನ್ ಆಗಿದ್ದಿದ್ದರೆ ಅದರ ತಂದೆಯನ್ನು ಗೌರವದಿಂದ ನೋಡಿದ್ದೀರೆ ಅದಕ್ಕೆ ನಾನೇ ಹೆಮ್ಮೆ ಕೊಡ್ತಿದ್ದೆ ನಾನೇ ಅವಳಿಗೆ ಸಪೋರ್ಟ್ ಕೊಡ್ತಿದ್ದೆ ಈಗ ಅವಳು ಮಾಡುವುದೆಲ್ಲ ಮೋಸ ವಂಚನೆ ನನ್ನ ಹೆಸರು ಬಾಲಕೃಷ್ಣ